ನಮ್ಮ ಖಾನಾಪುರು ರೈತರ ಸಂಘಟನೆಯವರು ಕಕ್ಕೇರಿಯವರು ಅವರು ಅವರು ಅವರ ತಾಲೂಕಿನ ಕೆಲವು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ರೈತರ ವಿಚಾರಗಳು ಕೂಡ ಪ್ರಸ್ತಾಪ ಮಾಡಿದ್ದಾರೆ ಮತ್ತು ಮಾದಾಯಿ ಕಳಸ ಬಂಡೂರಿ ಆ ಒಂದು ಯೋಜನೆಯನ್ನ ಅತಿ ಶೀಘ್ರದಲ್ಲಿ ಮಾಡ್ಬೇಕು ಮತ್ತು ರೈಲ್ವೆ ಯೋಜನೆ ಏನಿದೆ ಅದನ್ನ ಸ್ವಲ್ಪ ಮಾರ್ಪಾಡುಗಳು ಮಾಡ್ಬೇಕು ಅಂತ ಹೇಳಿದ್ದಾರೆ ಅದ್ರ ಮನವಿನ ತಗೊಂಡೆ ಆಮೇಲೆ ನಮ್ಮ ಕೆ ಎಸ್ ಆರ್ ಟಿಸಿ ಎಂಪ್ಲಾಯೀಸ್ ಅವರು ಏನು ಅವ್ರಿಗೆ ರಿವಿಷನ್ ಇದೆ ಅವರ ಪೇ ಪೇ ರಿವಿಷನ್ ರಿವಿಷನ್ ಆ ಏನಿದೆ ಅದನ್ನ ಅವರು ಇಸ್ವಿಯಿಂದ ಮಾಡ್ಕೊಡ್ಬೇಕು ಎರಡ್ ಸಾವಿರದ ಇಸ್ವಿಯಿಂದ ಮತ್ತೊಮ್ಮೆ ರಿವೈಸ್ ಮಾಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದಾರೆ ಅನಂತ್ ಸುಬ್ರಾಯರು ಮತ್ತು ಎಲ್ಲ ಯೂನಿಯನ್ ಅವರು ಅದನ್ನು ಕೂಡ ನಾನು ಸ್ವೀಕಾರ ಮಾಡಿಕೊಂಡು ಮುಖ್ಯಮಂತ್ರಿ ತಿಳಿಸ್ತೀನಿ ಅಂತ ಹೇಳಿದೀನಿ ನಮ್ಮ ಸಾರಿಗೆ ಸಚಿವರು ಅವರು ಯಾಕಂದ್ರೆ ಅವರ ಆಪರೇಷನ್ ಆಗಿರೋದ್ರಿಂದ ಸಾರಿಗೆ ಸಚಿವರು ಬಂದಿಲ್ಲ ಆಮೇಲೆ ಇಲ್ಲಿ ಕೆಲವು ಸಂಘಟನೆಗಳು ಇಲ್ಲಿ ಕೆಲವು ತಾಲೂಕು ಎರಗಟ್ಟಿ ತಾಲೂಕು ಅದಕ್ಕೆ ಕೆಲವು ಎಲ್ಲಾ ಅವಶ್ಯ ಇರತಕ್ಕಂತ ಕಾಮಗಾರಿಗಳಾಗಬೇಕು ಅಂತ ಇನ್ನೊಂದು ತಾಲೂಕ್ ಯಾವ್ದಿದೆ ಅದು ಮುಂಡರಗಿ ತಾಲೂಕು ಅವರು ಕೂಡ ಅವ್ರ ಹೊಸ ತಾಲೂಕು ಆಗಿರೋದ್ರಿಂದ ಅಲ್ಲಿಗೆ ಹೊಸ ಎಲ್ಲ ಸೌಲಭ್ಯಗಳು ಬೇಕು ಅಂತ ಆಮೇಲೆ ಹೂಗಾರ್ ಸಮಾಜದವರು ಅವ್ರಿಗೆ ಎಸ್ ಸಿ ಅಥವಾ ಎಸ್ ಟಿ ಗೆ ಸೇರಿಸಬೇಕು ಯಾಕೆಂತ ಹೇಳಿದ್ರೆ ಅವ್ರಿಗೆ ಈ ಒಂದು ಜನರಲ್ ಅಂದ್ರೆ ಒಬಿಸಿ ಕ್ಯಾಟಗರಿಲಿ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಅವ್ರದೊಂದು ಬೇಡಿಕೆ ಇದೆ ಹೂಗಾರ್ ಸಮಾಜ ಈ ನೋಡಿ ನಾನು ಇವತ್ತು ನಾನ್ ಮನವಿ ಮತ್ತೆ ಇಲ್ಲಿ ಈಗ ನಮ್ಮ ಮೇಟಿ ಅವರ ನೇತೃತ್ವದಲ್ಲಿ ರೈತ ಪರ ಸಂಘಟನೆ ಇದೆ ಹಸಿರು ಸೇನೆ ಏನಿದೆ ಅವರು ಕೂಡ ರೈತರ ಸಮಸ್ಯೆಗಳು ಅದೇನಾಗಿದೆ ಅವ್ರಿಗೆ ಈ ನೋಂದಣಿ ಮಾಡೋದ್ರಲ್ಲಿ ಬೆಲೆ ಹೆಚ್ಚಾಗಿದೆ ರೇಟ್ ಹೆಚ್ಚಾಗಿದೆ ಪಂಪ್ ಸೆಟ್ ಇರ್ತಾ ಅದನ್ನ ಕನೆಕ್ಷನ್ ಮಾಡಿಸ್ಕೊಳ್ಳೋದಕ್ಕೆ ಬೆಲೆ ಹೆಚ್ಚಾಗಿ ರೇಟ್ ಹೆಚ್ಚಾಗಿದೆ ಮತ್ತು ಈ ಕೇಂದ್ರ ಸರ್ಕಾರ ಇವತ್ತು ಏನು ಬೆಳೆ ಸಾಲ ಇದೆ ಅದನ್ನ ಕಡಿತ ಮಾಡಿರುವಂತದ್ದು ಐದು ಸಾವಿರ ಕೋಟಿ ಇಂದ ಸುಮಾರು ಸಾವಿರದ ಐನೂರು ಕೋಟಿಗೆ ಇಳಿಸಿದ್ದಾರೆ ಅದನ್ನು ಕೂಡ ಸರಿಪಡಿಸ್ತಕ್ಕಂಥದ್ದು ಅವರು ಹೇಳಿದ್ದಾರೆ ಎಲ್ಲ ಬೇಡಿಕೆ ನಾನು ತಗೊಂಡಿದ್ದೀನಿ ಈಗ ನಮ್ಮ ಮುಖ್ಯಮಂತ್ರಿ ಹತ್ರ ನಮ್ಮ ಮುಖ್ಯಮಂತ್ರಿ ನನಗೆ ಹೇಳಿದ್ರು ಎಲ್ಲ ತಗೊಂಡ್ ಬಂದು ಎಲ್ಲ ತಿಳ್ಕೊಂಡು ಬಂದು ನನಗೆಲ್ಲ ಮಾಹಿತಿ ಕೊಡು ಸಾಯಂಕಾಲ ರಾತ್ರಿ ಇವತ್ತು ಅಂತ ಹೇಳಿದ್ದಾರೆ ಅದಕ್ಕೆಲ್ಲ ಎಲ್ಲ ತೆಗೆದುಕೊಂಡು ಹೋಗಿ ಈ ತರ ಎಲ್ಲ ಬೇಡಿಕೆಗಳಿದೆ ಯಾವ್ಯಾವ್ದು ಯಾವ ರೀತಿಯ ಸ್ಪಂದನೆ ಮಾಡಬೇಕು ಯಾವ್ದು ನಾವೇ ಈಗಲೇ ತೀರ್ಮಾನ ಮಾಡೋದು ಯಾವುದು ಇದ್ರೆ ಅದನ್ನು ಕೂಡ ಮಾಡೋಣ ಮತ್ತು ಮುಂದೆ ಏನು ಆ ಇಲಾಖೆ ಸಚಿವರ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥದ್ದು ಕೂಡ ಮಾಡ್ಬೇಕಾಗ್ತದೆ ಎಲ್ಲ ಬೇಡಿಕೆಗಳನ್ನೂ ಕೂಡ ಮುಖ್ಯಮಂತ್ರಿ ನೋಡಿ ನಮ್ಮ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹೋರಾಟ ಇರ್ತದೆ ಸರ್ಕಾರಗಳು ಸ್ಪಂದಿಸ್ತದೆ ಎಲ್ಲ ಕೆಲಸಗಳು ಎಲ್ಲಾ ಸರ್ಕಾರ ಎಲ್ಲ ಮಾಡಕ್ ಆಗೋದಿಲ್ಲ ಯಾವ್ದು ಸಾಧ್ಯ ಆಗತ್ತೆ ಯಾವ್ದು ನ್ಯಾಯಯುತವಾಗಿರುವಂತದ್ದು ಮತ್ತು ಸರ್ಕಾರದ ಒಂದು ಏನು ಆರ್ಥಿಕ ಮತ್ತು ಬೇರೆ ಬೇರೆ ಎಲ್ಲಾ ಸೌಲಭ್ಯಗಳು ನೋಡ್ಕೊಂಡು ತೀರ್ಮಾನಗಳ ಮಾಡ್ಬೇಕು ಅದಕ್ಕೋಸ್ಕರ ಖಂಡಿತವಾಗಿಯೂ ಎಲ್ಲಾ ಬೇಡಿಕೆಗಳು ನೋಡಿದ್ರೆ ಅವ್ರದೇ ಅವರ ದೃಷ್ಟಿಕೋನ ನೋಡಿದ್ರೆ ನ್ಯಾಯಯುತವಾಗಿರುವಂತ ಬೇಡಿಕೆಗಳೇ ಯಾವುದು ಕೂಡ ನಾವು ಇದೇನಪ್ಪ ಇವರು ಈ ತರ ಕೇಳ್ತಾ ಇದಾರೆ ಅಂತ ಹೇಳುವಂತದ್ದು ಒಂದು ಬೇಡಿಕೆನೂ ಇಲ್ಲ ಎಲ್ಲ ನ್ಯಾಯುತವಾದಂತ ಬೇಡಿಕೆಗಳಿದೆ ಎಷ್ಟು ಮಟ್ಟಿಗೆ ನಾವು ಸ್ಪಂದಿಸ ಸಾಧ್ಯ ಆಗುತ್ತೆ ಅದನ್ನ ಖಂಡಿತ ಸ್ಪಂದಿಸತಕ್ಕಂಥ ಪ್ರಾಮಾಣಿಕ ಪ್ರಯತ್ನ ಕುಡಿಯೋ ನೀರಿನ ವ್ಯವಸ್ಥೆ ಇದೆ ಇದೆಲ್ಲ ಮಾಡಿದಾರಂತೆ ಆದ್ರೂ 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 ನಾನು ನೋಡ್ತೀನಿ ಆದ್ರೂ ನಮ್ಮ ಇವ್ರ ಜೊತೆ ಮಾತಾಡ್ತೀನಿ ಮಾತಾಡ್ಬಿಟ್ಟಿದ್ದಕ್ಕೆ ಇನ್ನೇನಾದ್ರು ಇನ್ನು ಹೆಚ್ಚು ಅದಕ್ಕೆ ಅನುಕೂಲ ಮಾಡಬೇಕು ಇವತ್ತು ಪ್ರಥಮ ದಿನ ಇನ್ನೇನಾದ್ರು ಇಲ್ಲಿ ಬೇರೆ ಯಾವ್ದು ಏನು ಕುಂದು ಕೊರತೆಗಳಿದ್ರೆ ಅದನ್ನ ಸರಿಪಡಿಸತಕ್ಕಂಥ ನಮ್ಮ ಆಡಳಿತ ಅವ್ರಿಗೆ ಹೇಳ್ತೀವಿ ಆಯ್ತಾ